ನಾಡಿನ ಸಮಸ್ತ ರೈತ ಬಾಂಧವರಿಗೂ ಹಾಗೂ ಎಲ್ಲ ಜನತೆಗೂ ಅರಿಯದ ರೈತ ಚಾನಲ್ಗೆ ಸ್ವಾಗತ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋದ ಉದ್ದೇಶ ಮಲೆನಾಡಲ್ಲಿ ಜಾನುವಾರುಗಳಿಗೆ ಮೇವು ಒದಗಿಸೋದ್ರ ಬಗ್ಗೆ. ಮೊದಲೆಲ್ಲ ಜಾನುವಾರುಗಳನ್ನು ಕಾಡಿಗೆ ಹೊಡ್ಕೊಂಡು ಹೋಗ್ತಿದ್ರು, ಇಲ್ಲ ಅಂದರೆ ಊರಲ್ಲೇ ಬೀಳು ಜಾಗಗಳು ಇರ್ತಿದ್ವು, ಅಲ್ಲಿ ಮೇಯಿಸ್ಕೊಂಡು ಬರ್ತಿದ್ರು. ಇವಾಗ ಬೋರ್ವೆಲ್ಗಳು ಬಂದಿರೋದ್ರಿಂದ ಎಲ್ಲ ಜಾಗದಲ್ಲೂ ಏನಾದರೂ ಒಂದು ಬೆಳೆ ಬೆಳೆದಿರ್ತಾರೆ. ಹಾಗಾಗಿ ಈಗ ಬೀಳು ಜಾಗಗಳಿಲ್ಲದೆ ತಾವು ಬೆಳೆ ಬೆಳೆಯೋ ಜಾಗದಲ್ಲೇ ಡೈರಿಲಿ ಕೊಡೋ ಹುಲ್ಲು ಬೀಜನೋ ಅಥವಾ ಸೂಪರ್ ನೇಪಿಯರ್ನಂಥ ಯಾವುದೋ ಒಂದು ಜಾತಿಯ ಹುಲ್ಲನ್ನು ಬೆಳೆದು ಅದನ್ನು ಮೇವಾಗಿ ಕೊಡ್ತಾ ಇದ್ದಾರೆ. ನನಗನ್ಸಿದ ಪ್ರಕಾರ ಜಾನುವಾರುಗಳಿಗೆ ಒಂದೇ ವಿಧದ ಮೇವು ಹಾಕೋದ್ರಿಂದ ಪೋಷಕಾಂಶಗಳ ಕೊರತೆ ಆಗಿ ಅದು ವಿಷದ ಥರ ಆಗಿ ಜಾನುವಾರುಗಳಿಗೆ ಕಾಯಿಲೆ ಬರ್ಬೋದು. ಹಾಗಾಗಿ ಬೀಜನ ಕೊಂಡ್ಕೊಂಡು ಬಂದು ಟ್ರ್ಯಾಕ್ಟ್ರಲ್ಲಿ ಹೂಡಿಸಿ ಅದನ್ನು ಹಾಕಿ ಅದು ಏನಾದರೂ ಒಂದೇ ಕೊಯ್ಲು ಬಂದು ಕಟಾವಾಗಿ ಮತ್ತೆ ಅದು ಹುಲ್ಲು ಏಳಲಿಲ್ಲ ಅಂತ ಅಂದರೆ ದಂಡ ಆಗ್ತದೆ. ಹಾಗಾಗಿ ಅದೇ ಜಾಗವನ್ನು ನೀವು ಉಳುಮೆ ಮಾಡ್ದೇ ಹಾಗೆ ಬಿಟ್ಕೊಂಡಿದ್ರೆ ಮುಂಗಾರಿ ಟೈಮಲ್ಲಿ ಯಾವುದಾದ್ರೂ ದನಗಳು ತಿನ್ನದೇ ಇರೋಂಥ ಕಾಡು ಜಾತಿ ಗಿಡಗಳಿದ್ದರೆ ಅದನ್ನ ಕಿತ್ತು ಹಾಕ್ಕೊಂಡ್ರೆ ಅದು ತುಂಬ ಚೆನ್ನಾಗಿ ಬರ್ತದೆ ಹುಲ್ಲು. ಈಗ ನಾರ್ಮಲಾಗಿ ಬರೋ ಅಂಥ ಹುಲ್ಲೇ ಚೆನ್ನಾಗಿ ಬರ್ತದೆ. ಅದನ್ನು ಕೂಡ ಮೂರು ಕೊಯ್ಲು ಕೊಯ್ಬೋದು ಕರೆಕ್ಟಾಗಿ ಕೊಯ್ದರೆ ಅಂತ ನನ್ನ ಅನಿಸುತ್ತೆ. ಹಾಗಾಗಿ ನಾವು ಕೂಡ ಇಲ್ಲಿ ಸ್ವಲ್ಪ ಹುಲ್ಲು ಜಾಗವನ್ನು ಬಿಟ್ಕೊಂಡಿದ್ದೀವಿ ಅದೇ ಥರ ಮೇವಿಗೋಸ್ಕರ. ನೋಡ್ಬೋದು ನೀವಿಲ್ಲಿ, ಇಲ್ಲಿರೋದು ಇದೆಲ್ಲ ನಾರ್ಮಲಾಗಿ ಹಾಗೆ ಬರ್ತಿರೋದು. ಇದು ಇದು ಒಂದು ನಾಲ್ಕು ವರ್ಷದಿಂದ ಇದೇ ಥರ ಬರ್ತಾ ಇದೆ, ಇದೇ ಥರ ಕೊಯ್ತಾ ಇದ್ದೀವಿ. ಇಲ್ಲಿ ಅದರಲ್ಲೇ ಸ್ವಲ್ಪ ಸೈಡಿಗೆ ಬೀಳು ಜಾಗ ಅಂದರೆ ಸ್ವಲ್ಪ ಹಳ್ಳದ ಥರ ಇತ್ತು, ಆ ಜಾಗದಲ್ಲಿ ಸೂಪರ್ ನೇಪಿಯರ್ ದಂಟುಗಳನ್ನು ನೆಟ್ಕೊಂಡಿದ್ದೀವಿ ಹುಲ್ಲು. ನೋಡ್ಬೋದು ಅದು ಯಾವ ಥರ ಬರ್ತಾ ಇದೆ. ಇದು ಎರಡನೇ ಕೊಯ್ಲು, ಈಗಾಗಲೇ ಒಂದು ಕೊಯ್ಲು ಕಟಾವು ಮಾಡಿದ್ದೀವಿ. ಇದು ಕೂಡ ನಾರ್ಮಲ್ ಆಗಿರೋದು, ಅದನ್ನು ಕಟ್ ಮಾಡಿದ್ದೀವಿ ಒಂದು ಟೈಮು. ಇವಾಗ ಮತ್ತೆ ಚಿಗುರ್ತಾ ಇದೆ. ಇದು ನೋಡ್ಬೋದು ನೀವು, ಇದು ಸುಮಾರು ಒಂದು ನೂರೈವತ್ತರಿಂದ ಇಪ್ ಇನ್ನೂರು ಬುಡಗಳಿದ್ದಾವೆ. ಗೆಡ್ಡೆ ಆಗ್ತದೆ ಇದು, ಕಟ್ ಮಾಡ್ದಂಗೂ ಮತ್ತೆ ಚಿಗುರ್ತಾ ಇರ್ತದೆ. ಇದು ಸುಮಾರು ಒಂದು ನಾಲ್ಕು ವರ್ಷದಿಂದ ಇದನ್ನ ಕಟ್ ಮಾಡ್ತಾ ಇದ್ದೀವಿ. ಆಮೇಲೆ ಈ ಸೂಪರ್ ನೇಪಿಯರ್ ಅನ್ನೋದು ನೋಡೋಕ್ಕೆ ತುಂಬ ಎತ್ತರವಾಗಿ ದೊಡ್ಡದಾಗಿ ಕಾಣುತ್ತೆ, ಆದರೆ ಇದು ದನಗಳಿಗೆ ಅಷ್ಟು ಹೊಟ್ಟೆ ತುಂಬಿಸ್ ಹೊಟ್ಟೆ ತುಂಬ್ದಂಗೆ ಆಗುತ್ತೆ, ಬಟ್ ನೀರು ತುಂಬ್ಕೊಂಡಿರುತ್ತೆ ಅಂತ ನನ್ಗನ್ಸುತ್ತೆ. ಇದು ಅಷ್ಟು ಒಳ್ಳೆಯದೇನು ಅನ್ಸಲ್ಲ. ನೋಡ್ಬೋದು ನೀವು ಇದು ಹೇಗೆ ಅಂತಂದರೆ ಒಂಥರ ಕಬ್ಬಿನ ಥರ ಬೆಳೆಯತ್ತೆ. ಇದು ಬುಡದಲ್ಲಿ ದಂಟಾಗುತ್ತೆ, ಕಬ್ಬಿನ ಥರನೇ ದಪ್ಪ ಬುಡ ಬರುತ್ತೆ. ಆದರೆ ಇದು ತುಂಬ ಬೆಳೀತು ಅಂತ ಅಂದರೆ ಬುಡದಲ್ಲಿ ದಪ್ಪ ಗಂಡ ದಂಟಾಗಿರೋದನ್ನು ತಿನ್ನೋದಿಲ್ಲ, ಗರಿಗಳನ್ನು ಮಾತ್ರ ತಿಂತವೆ. ತುದಿಗೆ ಎಳೆದಾಗಿರೋಂಥ ಮಿದುವಾಗಿರೋದು ಮಾತ್ರ ತಿಂತವೆ. ತುಂಬ ಲ ವೇಸ್ಟ್ ಆಗುತ್ತೆ ಇದು.
ಹಾಗೆ ನೋಡ್ಬೋದು ಇಲ್ಲಿ ನೀವು ಅದು ಕಟ್ ಮಾಡಿರೋ ಗೆಡ್ಡೆನ. ಇದು ಮತ್ತೆ ಈಗ ಒಂದು ತಿಂಗಳಿಗೆ ಚಿಗುರುತ್ತೆ, ಹುಲ್ಲು ಕಟಾವಿಗೆ ಬರುತ್ತೆ. ಇದನ್ನು ಎಷ್ಟು ನೆಲದ ಹೊದ್ದಿಗೆ ಕಟ್ ಮಾಡ್ತೀವೋ ಅಷ್ಟು ಒಳ್ಳೆಯದು. ಇಲ್ಲ ಅಂದರೆ ಎರಡನೇ ಟೈಮ್ ಕಟ್ ಮಾಡೋ ಟೈಮಲ್ಲಿ ಮತ್ತೆ ತುಂಬ ತೊಂದರೆ ಆಗುತ್ತೆ. ನೋಡ್ಬೋದು ನೀವು ಇಲ್ಲಿ ಅದ್ರ ಬುಡದಲ್ಲಿ ಯಾವ ಥರ ಕಬ್ಬಿನ ಥರ ಬೆಳೆದು ಗಟ್ಟಿ ಆಗ್ತಾ ಇದೆ ಅಂತ. ಈ ಗಟ್ಟಿಯಾಗಿರೋದನ್ನು ಜಾನುವಾರುಗಳು ಬಿಡ್ತವೆ, ಅವನ್ನ ಕಟ್ ಮಾಡಿ ಹಾಕಿದ್ರು ತಿನ್ನಲ್ಲ. ಹಾಗಾಗಿ ಇದು ತುಂಬ ವೇಸ್ಟ್ ಆಗುತ್ತೆ. ಇಲ್ಲಿ ನೋಡ್ಬೋದು ನೀವು, ಒಂದು ಬುಡನ ಕಟ್ ಮಾಡಿರೋದಂಥದ್ದು ಒಂದು ಹೊರೆ ಅಷ್ಟು ಆಗುತ್ತೆ. ಇವಾಗ ನಾವು ಜವಾರಿ ಹುಲ್ಲು ಅಥವಾ ಏನು ನ್ಯಾಚುರಲ್ಲಾಗಿ ಬಂದಿರೋಂಥ ಹುಲ್ಲನ್ನು ನೋಡೋಣ. ಇದು ನೋಡ್ರಿ, ಇದು ನ್ಯಾಚುರಲಾಗಿ ಬಂದಿರೋಂಥ ಹುಲ್ಲು. ಇವಾಗ ನಾವು ನೆಕ್ಸ್ಟು ಇದನ್ನು ಕೊಯ್ಬೋದು, ಆ ಥರದ ಹುಲ್ಲು. ಇಲ್ಲಿ ನೋಡಿ, ಇಲ್ಲಿ ಒಂದೇ ಥರದ್ದಿಲ್ಲ ಇದು, ಈ ಕಡೆ ಎಲ್ಲ ಕೊಯ್ದಿರೋದು ಬೇರೆ ಬೇರೆ ಥರದ ಹುಲ್ಲೆಲ್ಲ ಇದೆ ನೋಡ್ರಿ. ಅದರಲ್ಲಿ ಮುಚ್ಚಗದ ಮುಳ್ಳು ಅದೆಲ್ಲ ಇರುತ್ತೆ. ಅದೆಲ್ಲ ಔಷಧಿ ಗುಣ ಆಗಿ ಸಿಗುತ್ತೆ ದನ ಜಾನುವಾರುಗಳಿಗೆ. ಹಾಗಾಗಿ ಇದರಲ್ಲಿ ಹೆಚ್ಚಿಗೆ ಕಾಯಿಲೆಗಳು ಬರೋವಂಥ ಚಾನ್ಸು ಕಡಿಮೆ ಇರುತ್ತೆ. ಇವಾಗ ನೋಡ್ತಾ ಇರೋ ಹುಲ್ಲು, ಇದನ್ನು ನಾವು ನಾಲ್ಕು ವರ್ಷದಿಂದ ಕೊಯ್ತಾ ಇದ್ದೀವಿ. ಇದೇ ಥರ ಬರ್ತಾ ಇದೆ. ಇದೇನಂತಂದರೆ ಮಳೆಗಾಲದಲ್ಲಿ ಜೂನ್ ತಿಂಗಳಲ್ಲಿ ಸ್ಟಾರ್ಟ್ ಆದ ಜೂನ್ ತಿಂಗಳಲ್ಲಿ ಮಳೆ ಸ್ಟಾರ್ಟ್ ಆದರೆ ಒಂದು ತಿಂಗಳು ಜುಲೈ ತಿಂಗಳಷ್ಟರಲ್ಲಿ ಒಂದು ತಿಂಗಳಲ್ಲಿ ಚೆನ್ನಾಗಿ ಬೆಳ್ಕೊಳ್ಳುತ್ತೆ. ಜುಲೈ ತಿಂಗಳಿಂದ ನಾವು ಕಟಾವು ಸ್ಟಾರ್ಟ್ ಮಾಡಿದ್ವಿ ಅಂತಂದರೆ ಒಂದು ತಿಂಗಳವರೆಗೂ ಕೊಯ್ಯೋಷ್ಟು ಜಾಗ ಮಾಡ್ಕೊಂಡಿದ್ದೀವಿ. ಅದಾದಮೇಲೆ ಮತ್ತೆ ಮೊದಲೇ ಕೊಯ್ದಿರೋಂಥ ಹುಲ್ಲು ಮತ್ತೆ ಚಿಗುರಿರುತ್ತೆ, ಮತ್ತೆ ಕೊಯ್ತಾ ಬರ್ತೀವಿ. ಇದೇ ಥರ ಮೂರು ಮೂರು ಟೈಮು ಕೊಯ್ತೀವಿ ನಾವು ಇದೇ ಹುಲ್ಲನ್ನು. ಇದರಲ್ಲಿ ತುಂಬ ಔಷಧಿ ಗುಣ ಇರೋಂಥ ಎಲ್ಲ ಥರದ ಮೇವು ಸೇರ್ಕೊಂಡಿರುತ್ತೆ. ಹಾಗಾಗಿ ದ ಜಾನುವಾರುಗಳು ಕಾಯಿಲೆ ಬರೋದು ಕಡಿಮೆ ಇರುತ್ತೆ. ಹಾಗಾಗಿ ನನಗನ್ಸೋ ಪ್ರಕಾರ ನಾವು ಈ ಥರ ನ್ಯಾಚುರಲ್ಲಾಗಿ ಬಂದಿರೋ ಹುಲ್ಲನ್ನು ಬಳಸೋದ್ರಿಂದ ಹೆಚ್ಚಿನ ಖರ್ಚಿಲ್ದೇ ಜಾನುವಾರುಗಳನ್ನು ಆರಾಮಾಗಿ ಬೆಳೆಸ್ಬೋದು ಅಂತ ನನಗನ್ಸುತ್ತೆ. ಹಾಗೆ ಇಲ್ಲಿ ನೋಡ್ಬೋದು ನೀವು ಯಾವ ಥರ ತೆನೆ ನೋಡಿದ್ರೆ ಗೊತ್ತಾಗುತ್ತೆ ಬೇರೆ ಬೇರೆ ಜಾತಿಯ ಹುಲ್ಲುಗಳು ಇದರಲ್ಲಿ ಸೇರ್ಕೊಂಡಿದೆ ಅಂತ. ಕರ್ಕಿ ಇರ್ಬೋದು, ಗೇಕ ಅಂತ ಕರೀತಾರೆ, ಆ ಥರದ್ದು ಹುಲ್ಲು ಇರ್ಬೋದು. ಇದು ನೋಡಿ, ಈ ಥರ ರಾಗಿ ತೆನೆ ಇರೋಂಥ ಹುಲ್ಲುಗಳು ಈ ಥರದ್ದೆಲ್ಲ ಇದೆ. ಜೊತೆಗೆ ಇಲ್ಲಿ ಉರುಳು ಸದೆ ಅಂತ ಕರೀತಾರೆ, ಆ ಥರ ಸೊಪ್ಪಿನ ಜಾತಿದು ಈ ಥರದ್ದೆಲ್ಲ ಮಿಕ್ಸ್ ಆಗಿರುತ್ತೆ ಈ ಈ ಹುಲ್ಲಲ್ಲಿ, ನ್ಯಾಚುರಲ್ಲಾಗಿ ಬಂದಿರೋ ಹುಲ್ಲಲ್ಲಿ. ಇದನ್ನು ಬಳಸೋದ್ರಿಂದ ತುಂಬ ಆರಾಮಾಗಿ ಬ ಜಾನುವಾರುಗಳನ್ನ ಸಾಕ್ಬೋದು ಅಂತ ನನಗನ್ಸುತ್ತೆ. ಹಾಗೆ ಇಲ್ಲಿ ನೋಡ್ಬೋದು ನೀವು, ಈಗೇನು ಈ ರಾಗಿ ಹುಲ್ಲು ಈ ಥರ ಎಲ್ಲ ಇದೆಯಲ್ಲ, ಇದು ಇದೇ ಉರಾಳ್ ಸೆದೆ ಅಂತ ಹೇಳೋದು. ಇದನ್ನು ತುಂಬ ಚೆನ್ನಾಗಿ ತಿಂತವೆ ದನಗಳು. ಎಳೆದಿದ್ದಾಗ ತುಂಬ ಚೆನ್ನಾಗಿ ತಿಂತವೆ. ಬಲ್ತ್ರೆ ಸ್ವಲ್ಪ ದಂಟಾಗುತ್ತೆ, ಅವಾಗ ಸ್ವಲ್ಪ ತಿನ್ನಲ್ಲ. ಈ ರಾಗಿ ಹುಲ್ಲು, ಇದು ನೋಡಿ ರಾಗಿ ತೆನೆ ಕಾಣಿಸ್ತಾ ಇದೆಯಲ್ಲ, ಇದೆಲ್ಲ ಈಗ ನಮಗೆಲ್ಲ ಜ ಜನಗಳಿಗೆ ಹೇಗೆ ಮಿಲ್ಲೆಟ್ ಮಿಲ್ಸು ಈ ಥರ ಹೇಳ್ತಾರಲ್ಲ, ಆ ಥರ ದನಗಳಿಗೆ ಇದು ಒಳ್ಳೆ ಆರೋಗ್ಯವಾಗಿರುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಹಾಗೆ ನೋಡ್ಬೋದು ನೀವಿಲ್ಲಿ ಈ ಹೊನ್ಗನೆ ಸೊಪ್ಪು ಅಂತ ಕರೀತಾರಲ್ಲ, ನಮಗೂ ಕೂಡ ಆರೋಗ್ಯಕ್ಕೆ ಒಳ್ಳೆಯದು ಆ ಸೊಪ್ಪಿಂದು ಅಂತ ಹೇಳ್ತಾರಲ್ಲ, ಆ ಥರದ ಸೊಪ್ಪು ಮತ್ತು ನೆಲನಲ್ಲಿ ಆ ಥರದ್ದೆಲ್ಲ ನೋಡಿ. ಇದು ಇದು ಹೊನಗನೆ ಸೊಪ್ಪು. ಈ ಥರದ್ದೆಲ್ಲ ಔಷಧಿ ಗುಣ ಇರೋಂಥ ಸಸ್ಯಗಳೆಲ್ಲ ಸೇರ್ಕೊಂಡಿರೋದ್ರಿಂದ ತುಂಬ ಒಳ್ಳೆಯದು. ಇದು ಒಂದು ಜಾತಿ ನೋಡಿ, ಹುಂಡಿ ಹುಂಡಿ ಹುಲ್ಲು ಅಂತ ಕರಿತೀವಿ ನಾವು, ಆ ಥರದ್ದು. ಈಗೆಲ್ಲ ತುಂಬ ಕಡೆ ಇದೇ ಥರದ ಹುಲ್ಲೇ ಬೆಳೀತಾ ಇದೆ. ಇದು ಒಂಥರ ದಂಟು ಬೇರು ಕೊಡ್ತಾ ಹೋಗುತ್ತೆ ಆ ಥರದ್ದು. ಇದು ಕಳ್ಳದ ಹುಲ್ಲು ಅಂತ. ಇದು ಎಲ್ಲ ಬ್ಯಾಣದಲ್ಲಿ ಅಲ್ಲಲ್ಲೇ ಸ್ವಲ್ಪ ಬಿಟ್ಟಿದ್ದೀವಲ್ಲ, ಅದೇನಂತಂದರೆ ಅದು ಚೆನ್ನಾಗಿರೋ ಹುಲ್ಲು, ಅದು ಸ್ವಲ್ಪ ತೆನೆ ಆಗಕ್ಕೆ ಬಿಟ್ಟರೆ ಮತ್ತೆ ಮುಂದಿನ ಸತಿ ಆ ಹುಲ್ಲು ಸ್ವಲ್ಪ ಜಾಸ್ತಿ ಬರುತ್ತೆ ಅನ್ನೋದಕ್ಕೋಸ್ಕರ ಅಲ್ಲಲ್ಲೇ ಹುಲ್ಲು ಬಿಟ್ಟಿದ್ದೀವಿ. ಇದು ಕಳ್ಳದ ಹುಲ್ಲು. ಮೊದಲೆಲ್ಲ ಕಳ್ಳದ ಬ್ಯಾಣ ಇರ್ತಿತ್ತಲ್ಲ, ಅದು ಆ ಜಾತಿ ಹುಲ್ಲಾಗಿರೋದ್ರಿಂದ ಇದನ್ನು ಸ್ವಲ್ಪ ಹಾಗೆ ಬಿಟ್ಟಿದ್ದೀವಿ. ಅದು ತೆನೆ ಬರೋವರೆಗೂ ಕೊಯ್ಯೋದು ಬೇಡ ಅಂತ ಹಾಗೆ ಬಿಟ್ಟಿದ್ದೀವಿ. ಅದು ತೆನೆ ಬಂದ ಮೇಲೆ ಅದನ್ನ ಕಟ್ ಮಾಡಿ ಹರಡಿದ್ರೆ ಅದು ನೆಕ್ಸ್ಟ್ ಟೈಮು ಇನ್ನೂ ಸ್ವಲ್ಪ ಚೆನ್ನಾಗಿ ಜಾಸ್ತಿ ಜಾಗದಲ್ಲಿ ಅದು ಬರುತ್ತೆ. ಇದರಲ್ಲೇ ನೋಡಿ ಮುಚ್ಚುಗ ಎಲ್ಲ ಸೇರ್ಕೊಂಡಿದೆ, ಮುಚ್ಚುಗದು ಮುಳ್ಳು. ಇದು ಎಲ್ಲ ಬರಲು ಗಿಡ ಅಥವಾ ಕಾಡು ಕಡಲೆ ಗಿಡ ಅಂತ ಕರಿತೀವಿ. ಇದೆಲ್ಲ ಏನಂತ ಅಂದರೆ ಮುಂದೆ ಒಕ್ಲು ಮಾಡೋ ಟೈಮಲ್ಲಿ, ಸುಗ್ಗಿ ಮಾಡೋ ಟೈಮಲ್ಲಿ ಹೊಟ್ಟು ಗುಡಿಸ್ಲಿಕ್ಕೆ ಬರುತ್ತೆ ಅಂತ ಬಿಟ್ಕೊಂಡಿರೋ ಅಂಥ ಗಿಡಗಳು. ಇದೆಲ್ಲ ಜಾಗ ಏನಂತ ಅಂದರೆ ಮಳೆಗಾಲದಲ್ಲಿ ಹುಲ್ಲು ಕೊಯ್ತೀವಿ, ಮೂರು ಟೈಮ್ ಕೊಯ್ತೀವಿ. ಆಮೇಲೆ ದೀಪಾವಳಿ ನಂತರದಿಂದ ಈ ಜಾಗದಲ್ಲಿ ಇದು ಕಣ ಅಂಗಳ ಅಥವಾ ಕಣ ಮಾಡ್ಕೊಳ್ತೀವಿ. ಅಡಿಕೆ ಕೊಯ್ಲು ಮಾಡಿದಾಗ ಸುಗ್ಗಿ ಮಾಡಲಿಕ್ಕೆ ಬೇಕಾಗಿರೋಂಥ ಜಾಗ. ಅಡಿಕೆ ಕೊಯ್ಲು ಮಾಡಿದಾಗ ಅಡಿಕೆ ಒಣಗಿಸ್ಲಿಕ್ಕೆ, ಸುಲಿದಿರೋ ಅಡಿಕೆ ಮತ್ತು ಹಣ್ಣು ಅಡಿಕೆ, ಒಣ ಅಡಿಕೆ ಅದು ಎರಡು ತಿಂಗಳವರೆಗೂ ಒಣಗಿಸ್ಬೇಕಾಗ್ತದೆ. ಫೆಬ್ರವರಿವರೆಗೂ ಒಣಗಿಸ್ಬೇಕಾಗ್ತದೆ. ಅದಕ್ಕೆ ಅದಕ್ಕೆ ಬಿಟ್ಕೊಂಡಿರೋಂಥ ಜಾಗ. ಮತ್ತು ಭತ್ತ ಕಟಾವು ಆದಮೇಲೆ ಅದನ್ನ ಒಣಗ್ಸೋಕ್ಕೆ ಬೇಕಾಗಿರೋಂಥ ಜಾಗ. ಹಾಗೆ ಇದೆಲ್ಲ ನಮ್ಮ ಅನುಕೂಲಕ್ಕೆ ಹೇಗೆ ಬೇಕೋ ಹಾಗೆ ನಾವು ಮಾಡ್ಕೊಂಡಿದ್ದೀವಿ. ನೀವು ಕೂಡ ನಿಮ್ಗೆ ಅನುಕೂಲಕ್ಕೆ ಹೇಗೆ ಬೇಕೋ ಆ ಥರ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಇಷ್ಟು ಹೇಳಿ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇಷ್ಟೊತ್ತವರೆಗೂ ಯಾರು ವೀಕ್ಷಕರೆಲ್ಲ ಈ ವಿಡಿಯೋ ನೋಡಿದ್ದೀರೋ ಅವರಿಗೆಲ್ಲ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಹಾಗೆ ಈ ವಿಡಿಯೋದ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಕಾಮೆಂಟ್ ಮಾಡಿ. ಅರಿಯದ ರೈತ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.